ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಇದ್ದಕ್ಕಿದ್ದ ಹಾಗೆ ಇಂಡಿ ಅಲಯನ್ಸ್ನಲ್ಲಿ ಹರ್ಷೋಲ್ಲಾಸ, ಗೆಲುವಿನ ಉನ್ಮಾದ. ಇನ್ನೂ ಚುನಾವಣೆಯೇ ಶುರುವಾಗಿಲ್ಲ, ಆಗಲೇ ಗೆದ್ದುವಿ ಅನ್ನುವಂಥ ಭ್ರಮೆ. ಪಂಚರ್ ಆಗಿದ್ದ ಗಾಡಿಗೆ ತೇಪೆ ಹಾಕಲಾಗಿದೆ, ಮತ್ತೆ ಗಾಡಿಯನ್ನು ಓಡಿಸಲಿಕ್ಕೆ ಸಿದ್ಧರಾಗಿದ್ದಾರೆ. ನೋಡಿ, ಕಳೆದ ಕೆಲವು ದಿನಗಳಿಂದ ಈ ಇಂಡಿಯಾ ಅಲಯನ್ಸ್ಗೆ ಒಂದರ ಹಿಂದೊಂದರಂತೆ ಒಂದರ ಹಿಂದೊಂದರಂತೆ ಆಘಾತಕಾರಿ ಸುದ್ದಿಗಳೇ ಬಂದದ್ದು. ಮೊದಲಿಗೆ ಇವರದ ರೂವಾರಿ ಆದಂಥ ನಿತೀಶ್ ಕುಮಾರ್ ಅವರು ಇವರ ಬಣವನ್ನೇ ತೊರೆದು ಹೊರಟು ಹೋದರು. ಹೋಗಿ ಎದುರುಗಡೆ ಇದ್ದಂಥ NDAನಲ್ಲಿ ಸೇರಿಕೊಂಡ್ರು, ಸರ್ಕಾರವನ್ನೇ ಬೀಳಿಸಿದರು, ಮತ್ತೆ ಮುಖ್ಯಮಂತ್ರಿ ಆದರು. ಹಿಂದೆ ಮಮತಾ ಬೇಗಂ ಅವರು ನಾವು ಯಾವುದೇ ಸೀಟುಗಳನ್ನು ಬಿಟ್ಟುಕೊಡೋದಿಲ್ಲ, ನಾವೇ ನಿಂತ್ಕೋತೀವಿ ಅಂತ ಸ್ಪಷ್ಟವಾಗಿ ರಾಹುಲ್ ಗಾಂಧಿ ಭಾರತ್ ಜೋಡೋ ಯಾತ್ರೆ ಬರೋ ಹಿಂದಿನ ದಿವಸ ಸಾರಿದರು. ಅದಾದಮೇಲೆ ಆ ಕಡೆ ಕಾಶ್ಮೀರದಲ್ಲಿ ಫಾರೂಕ್ ಅಬ್ದುಲ್ಲಾ ಹೇಳ್ತಾರೆ, ನಾವು ಯಾರ ಜೊತೆ ಅಲಯನ್ಸ್ ಇಲ್ಲ ಅಂತ ಹೇಳ್ತಾರೆ. ಈ ಕಡೆ ಮೆಹಬೂಬಾ ಮುಫ್ತಿ ಹೇಳ್ತಾರೆ, ನಮಗೂ ಅಲಯನ್ಸ್ಗೂ ಈಗ ಸಂಬಂಧವೇ ಇಲ್ಲ ಅಂತ ಹೇಳ್ತಾರೆ. ಈ ಕಡೆ ಪಂಜಾಬಿಗೆ ಬಂದರೆ ಭಗವಂತ್ ಸಿಂಗ್ ಮಾನ್ ನಾವು 13ಕ್ಕೆ 13 ಸೀಟಲ್ಲಿ ನಿಲ್ಲಿಸ್ತೇವೆ ಅಂತ ಅವ್ರು ಹೇಳ್ತಾರೆ. ಈ ಕಡೆ ದಿಲ್ಲಿಗೆ ಬಂದರೆ ಕೇಜ್ರಿವಾಲು 7 ಸೀಟ್ಗಳಲ್ಲಿಯೂ ನಮ್ಮ ಅಭ್ಯರ್ಥಿಗಳಿರ್ತಾರೆ ಅಂತಾರೆ. ಅಲ್ಲಿಗೆ ಇಂಡಿಯಾ ಅಲಯನ್ಸು ಸಂಪೂರ್ಣವಾಗಿ ಕುಸಿದು ಹೋಯಿತು ಅನ್ನುವಂಥ ಲೆಕ್ಕಾಚಾರ ಇತ್ತು. ಆದರೆ ಈಗ ಈ ಗಾಢಾಂಧಕಾರದಲ್ಲಿ ಒಂದು ಬೆಳಕಿನ ರೇಖೆ ಕಾಣಿಸ್ತಾ ಇದೆ. ಹೀಗಾಗಿಯೇ ಇಂಡಿಯಾ ಅಲಯನ್ಸ್ನಲ್ಲಿ ಹರ್ಷದ ಹೊನಲು, ವಿಜಯದ ಉನ್ಮಾದ, ಗೆದ್ದು ಬಿಟ್ಟುವಿ ಅನ್ನುವಂಥ ಭ್ರಮೆ. ಅಂಥ ಬೆಳವಣಿಗೆ ಏನಾಯಿತು? ಕಳೆದ 5 ದಿನಗಳಿಂದ ಓಡಾಡ್ತಾ ಇದ್ದಾರೆ ರಾಹುಲ್ ಗಾಂಧಿಯವರು ಉತ್ತರ ಪ್ರದೇಶದಲ್ಲಿ. ಯಾವ ರೀತಿ ತಲೆ ಕೆಡಿಸ್ಕೊಂಡು ಬಿಟ್ಟಿದ್ರು ಅಂದರೆ ಏನು ಮಾತಾಡ್ತೀನಿ ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇರಲಿಲ್ಲ. ಅಷ್ಟು ಭ್ರಮ ನಿರಸನಗೊಂಡಿದ್ರು, ಅಷ್ಟು ತಳಮಳಗೊಂಡಿದ್ರು, ಅಷ್ಟು ಕಸಿಬಿಸಿಗೊಂಡಿದ್ರು, ಅಷ್ಟು ಕಳುವಿಲಗೊಂಡಿದ್ರು. ಆದರೆ ಇದ್ದಕ್ಕಿದ್ದ ಹಾಗೆ ಯಾವಾಗ ಈತನ ಸೋದರಿ ಪ್ರಿಯಾಂಕಾ ವಾಡ್ರಾ ಅವರು ಅಖಿಲೇಶ್ ಯಾದವ್ಗೆ ಫೋನ್ ಮಾಡಿ ಹೇಗಾದರೂ ಮಾಡಿ ಸೀಟು ಹಂಚಿಕೆಯನ್ನು ಯಶಸ್ವಿ ಮಾಡಿಕೊಡಿ ಅಂತ ಹೇಳಿದ ಮೇಲೆ ಬುಧವಾರ ದಿವಸ ಮಧ್ಯಾಹ್ನದ ಹೊತ್ತಿಗೆ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಏನು ತೀರ್ಮಾನ? ನಿಮಗೆ ಗೊತ್ತು, ಉತ್ತರ ಪ್ರದೇಶದಲ್ಲಿ 80 ಸೀಟುಗಳಿದ್ದಾವೆ, ಲೋಕಸಭಾ ಸೀಟುಗಳು. ಯಾರು ಉತ್ತರ ಪ್ರದೇಶವನ್ನು ಗೆಲ್ತಾರೋ ಅವರು ದಿಲ್ಲಿಯ ಗದ್ದುಗೆಯನ್ನು ಹಿಡಿತಾರೆ ಅಂತ ಮೊದಲಿನಿಂದ ಬಂದಿರುವಂಥ ಒಂದು ಮಾತು. ಈ ಉತ್ತರ ಪ್ರದೇಶದಲ್ಲಿ ಈಗ 11 ಸೀಟ್ ಕೊಡ್ತೀವಿ ಅಂತ AkhileshYadav, ನಮಗೆ ಕನಿಷ್ಠ ಅಂದರೂ 20 ಸೀಟ್ ಬೇಕು ಅಂತ ಕಾಂಗ್ರೆಸ್ನವರು ಇಷ್ಟು ದಿವಸ ಹಗ್ಗ ಜಗ್ಗಾಟ ನಡೀತಾ ಇತ್ತು. ಈಗ 17ಕ್ಕೆ ಅದನ್ನು ತೀರ್ಮಾನ ಮಾಡಲಾಗಿದೆ. ಅಂದರೆ 17 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ನಿಲ್ತಾರೆ. ಅಲ್ಲಿಗೆ ಸೀಟು ಹಂಚಿಕೆ ಇವರ ಸಮಸ್ಯೆ ಏನಿತ್ತು ಬಗೆಹರಿದಿದೆ.
ಹಾಗಾದರೆ ಇಂಡಿಯಾ ಅಲಯನ್ಸು ಏನು ಗೆದ್ದು ಬಿಡತ್ತಾ? ಭಾರತೀಯ ಜನತಾ ಪಕ್ಷಕ್ಕೆ ಅತಿ ದೊಡ್ಡದಾದಂಥ ಹೊಡೆತವ? ಹಿಂದಿನ ಚುನಾವಣೆಯಲ್ಲಿ ಏನಾಗಿತ್ತು ಎಲ್ಲವನ್ನೂ ನೋಡಲೇಬೇಕಲ್ಲ. 2019ರಲ್ಲಿ ಕಾಂಗ್ರೆಸ್ಸು ಎಷ್ಟು ಸೀಟುಗಳನ್ನು ಗೆದ್ದಿತ್ತು ಉತ್ತರ ಪ್ರದೇಶದಲ್ಲಿ? ಕೇಳಿದರೆ ನಕ್ಕು ಬಿಡ್ತೀರಿ. ಒಂದೇ ಒಂದು ಸೀಟು. ಅದು ಯಾರ್ದು? ರಾಯಬರೇಲಿ ಸೀಟು, ಈತನ ತಾಯಿಯದ್ದು, ಸೋನಿಯಾ ಗಾಂಧಿಯವರದ್ದು. ಒಂದೇ ಸೀಟು. 80ರಲ್ಲಿ ಒಂದು ಸೀಟ್ ಕಾಂಗ್ರೆಸ್ಗೆ 2019ರ ಚುನಾವಣೆಯಲ್ಲಿ. ಇನ್ನು AkhileshYadav ಈಗ ಕೈ ಜೋಡಿಸಿದ್ದಾರಲ್ಲ, ಇವ್ರಿಗೆ ಎಷ್ಟು ಸೀಟ್ ಬಂದಿತ್ತು? ಐದೇ ಐದು ಸೀಟುಗಳನ್ನು ಇವರು ಗೆದ್ದದ್ದು, ಕೇವಲ 5 ಸೀಟುಗಳು. ಇವ್ರಿಗಿಂತ ಬೆಟರು ಬಹುಜನ ಸಮಾಜ ಪಕ್ಷದ ಮಾಯಾವತಿ 10 ಸೀಟುಗಳನ್ನು ಗಳಿಸಿದ್ರು. ಭಾರತೀಯ ಜನತಾ ಪಕ್ಷ 62, NDA ಕೂಟ 64 ಗೆದ್ದಂಥ ಸಂದರ್ಭ ಅದು. ಅಂದರೆ ಯಾವುದೇ ರೀತಿಯದಾದಂಥ ಸಂಘಟನೆ ಸರಿಯಾಗಿರಲಾರದ, ಗೆಲುವಿನ ನಗೆಯನ್ನೇ ಕಾಣಲಾರದ ರಾಜ್ಯದಲ್ಲಿ ಇಬ್ಬರು ರಾಮ ವಿರೋಧಿಗಳು ಮತ್ತೆ ಒಟ್ಟಾಗ್ತಾ ಇದ್ದಾರೆ. ರಾಮ ವಿರೋಧಿಗಳು ಅಂತ ಯಾಕೆ ಹೇಳಿದೆ? ಯಾಕೆ ಹೇಳಿದ್ರೆ ಕಾಂಗ್ರೆಸ್ ಪರಂಪರೆ ಏನು ಅಂತ ಮತ್ತೆ ನಿಮಗೆ ಹೇಳಿ ಚರ್ವಿತ ಚರ್ವಣ ಮಾಡುವುದಿಲ್ಲ. ಮೊನ್ನೆ ಪ್ರಾಣ ಪ್ರತಿಷ್ಠೆಗೆ ಈ ಕಾಂಗ್ರೆಸ್ನಿಂದ ಯಾರೂ ಬರಲಿಲ್ಲ. ಅದಕ್ಕಿಂತ ಹಿಂದೆ ಹೋದರೆ ಕೋರ್ಟಿನಲ್ಲಿ ವಾದ ನಡೆಯುವ ಸಂದರ್ಭದಲ್ಲಿ ರಾಮ ಎನ್ನುವುದು ಕೇವಲ ಕಾಲ್ಪನಿಕ ವ್ಯಕ್ತಿತ್ವ, ಅದರ ಕುರಿತಾಗಿ ಹೋರಾಟ ಮಾಡುವುದೇ ತಪ್ಪು ಅಂತ ಇವರದೇ ಪಕ್ಷ ನಿರಂತರವಾಗಿ ಕೋರ್ಟಿನಲ್ಲಿ ಹೋರಾಟ ಮಾಡಿ ಕೇಸು ಸೋಲಿಸಬೇಕು ಅಂತ ಇನ್ನಿಲ್ಲದ ಹಾಗೆ ಪ್ರಯತ್ನವನ್ನು ಮಾಡಿತ್ತು. ಅದರ ಅಧ್ವರ್ಯವಾಗಿರುವಂಥವರು ಈ ಮನುಷ್ಯ ರಾಹುಲ್ ಗಾಂಧಿ. ಇನ್ನು ಈತ ಇನ್ನೊಬ್ಬ AkhileshYadav, ಈತನ ತಂದೆ ಅನಾಮತ್ತಾಗಿ ಕಂಡ ಕಂಡಲ್ಲಿ ಕಾರಸೇವಕರ ಮೇಲೆ ಗುಂಡು ಹಾರಿಸಿದ ವ್ಯಕ್ತಿ. ಮತ್ತೆ ಇದರ ಬಗ್ಗೆ ನಿಮಗೆ ಪಶ್ಚಾತ್ತಾಪ ಇದೆಯಾ ಅಂತ ಕೇಳಿದಂಥ ಸಂದರ್ಭದಲ್ಲಿ ಇಲ್ಲ, ಮತ್ತೆ ಅವಕಾಶ ಬಂದರೆ ಮತ್ತೆ ಗುಂಡು ಹೊಡಿತೀನಿ ಅಂತ ಹೇಳಿದಂತಹ ವ್ಯಕ್ತಿ. ಕಾಶಿಯಲ್ಲಿ ದೇವಸ್ಥಾನದ ಒಳಗಡೆ ಶೃಂಗಾರ ಗೌರಿ ಪೂಜೆಯನ್ನು ಇದ್ದಕ್ಕಿದ್ದ ಹಾಗೆ ನಿಲ್ಲಿಸಿದ ವ್ಯಕ್ತಿ. ಮತ್ತು ಅದಕ್ಕೆ ಸಾಲದು ಎಂಬಂತೆ ಈತನ ಮಗ ಏನಿದಾರಲ್ಲ, ಮುಲಾಯಂ ಸಿಂಗ್ ಯಾದವನ ಮಗ AkhileshYadav, ಈತ ಕೂಡ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮಕ್ಕೆ ಹೋಗಲಾರದ ವ್ಯಕ್ತಿ. ಸ್ವತಃ ಇಡೀ ಉತ್ತರ ಪ್ರದೇಶದ ವಿಧಾನಮಂಡಲದ ಎಲ್ಲ ಸದಸ್ಯರು ಕೂಡ ರಾಮ ಮಂದಿರ ದರ್ಶನಕ್ಕೆ ಒಂದು ದಿವಸದ ಕಾರ್ಯಕ್ರಮ ಇದ್ದಂಥ ಸಂದರ್ಭದಲ್ಲಿ ಅದಕ್ಕೆ ಹಾಜರಾಗದ ವ್ಯಕ್ತಿ. ಅಂದರೆ ಈತನಿಗೆ ರಾಮನ ದರ್ಶನದ ಯೋಗ್ಯತೆ ಇಲ್ಲ, ಯೋಗವೂ ಇಲ್ಲ, ಯೋಗ್ಯತೆಯೂ ಇಲ್ಲ. ಇಬ್ಬರಿಗೂ ಅಷ್ಟೇ, ರಾಮನ ದರ್ಶನದ ಯೋಗವೂ ಇಲ್ಲ ಇವರಿಗೆ, ಯೋಗ್ಯತೆಯೂ ಇಲ್ಲ. ಈಗ ಅಂಥ ಪುಣ್ಯಭೂಮಿಯಾದಂಥ ಉತ್ತರ ಪ್ರದೇಶದಲ್ಲಿ ಇವರಿಬ್ಬರು ಒಂದಾಗ್ತಾ ಇದ್ದಾರೆ. ಹಿಂದೆ 2017ರಲ್ಲಿ ಇವರಿಬ್ಬರು ಒಂದಾಗಿದ್ರು. ಅಖಿಲೇಶ್ ಯಾದವ್ನ ಸೈಕಲ್ ಮೇಲೆ ರಾಹುಲ್ ಗಾಂಧಿ ಕೈ ಏನು ಓಡಾಡಿದ್ದೇ ಓಡಾಡಿದ್ರು. ಯುವಕರ ಕಟೌಟ್ಗಳು ಇಡೀ ಉತ್ತರ ಪ್ರದೇಶದಲ್ಲಿ ಎಲ್ಲಿ ನೋಡಿದ್ರು ಕಟೌಟ್ಗಳು. ಏನು ಈ ಸಲ ಗೆದ್ದು ಏನು ಉತ್ತರ ಪ್ರದೇಶದ ತುಂಬ ಇವರು ವಿಜೃಂಭಿಸ್ತಾ ಇದ್ದಾರೆ ಅಂತ ಪರಿಭಾವಿಸಿದರೆ ಇದ್ದಕ್ಕಿದ್ದ ಹಾಗೆ ಭಾರತೀಯ ಜನತಾ ಪಕ್ಷ ಗೆಲುವನ್ನು ಸಾಧಿಸುತ್ತೆ. ಯಾರು ಯೋಚನೆ ಮಾಡಲಾರದ ರೀತಿಯಲ್ಲಿ ಯೋಗಿ ಆದಿತ್ಯನಾಥ್ ಮುಖ್ಯಮಂತ್ರಿಯಾಗಿ ಹೊರಹೊಮ್ಮತಾರೆ. ಇಡೀ ಉತ್ತರ ಪ್ರದೇಶದ ಇಡೀ ಚಹರೆಯೇ ಬದಲಾಗಿ ಹೋಗುತ್ತೆ. ಇವತ್ತು ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಅವರ ಆಡಳಿತ ಹೇಗಿದೆ ಅಂತ ಅಲ್ಲಿ ಹೋಗಿ ಬಂದವರಿಗೆ ಮಾತ್ರ ಗೊತ್ತು.
ಮೊದಲನೇದಾಗಿ ಚುನಾವಣೆಯಲ್ಲಿ ಇವ್ರಿಗೆ ಯಾವುದೇ ರೀತಿಯಾದಂಥ ಪೂರ್ವ ತಯಾರಿ ಇಲ್ಲ. ಎರಡನೇದು, ಮುಸಲ್ಮಾನರ ಓಟುಗಳು ಒಡೆದು ಹೋದರೆ ತನ್ನ ಇರುವಂಥ 5 ಸೀಟುಗಳು ಹೊರಟು ಹೋಗ್ತವೆ ಅಂತ ಭಯದಿಂದ, ಆತಂಕದಿಂದ AkhileshYadav ನರಳ್ತಾ ಇದ್ದಾರೆ. ಮೂರನೇದು, ರಾಹುಲ್ ಗಾಂಧಿಗೆ ಏನು ಮಾಡಬೇಕು ಅಂತ ಅರ್ಥ ಆಗಲಾರದಂಥ ಅಯೋಮಯ ಸ್ಥಿತಿಯಲ್ಲಿದ್ದಾರೆ. ಯಾವ ಪ್ರಿಯಾಂಕಾ ವಾಡ್ರಾ ಅವ್ರನ್ನ ನೇಪಥ್ಯಕ್ಕೆ ಸರಿಸಬೇಕು ಅಂತ ರಾಹುಲ್ ಗಾಂಧಿ ಪ್ರಯತ್ನ ಮಾಡ್ತಾ ಇದ್ರು, ಅದೇ ಪ್ರಿಯಾಂಕಾ ವಾಡ್ರಾ ಈಗ ಫೋನ್ ಮಾಡಿ AkhileshYadav ಅವರನ್ನು ಓಲೈಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹಾಗಂತ ಗೆದ್ದು ಬಿಡ್ತಾರೆ ಅಂತ ಎಲ್ಲ ಇಂಡಿಯಾ ಅಲಯನ್ಸ್ನವರು ಇನ್ನಿಲ್ಲದ ಹಾಗೆ ಹರ್ಷೋದ್ಗಾರವನ್ನು ಮಾಡ್ತಾ ಇದ್ದಾರೆ. ದುರಂತ ಅಂದರೆ ಸೋಲುವಾಗ ಕೈ ಕೈ ಹಿಡಿದುಕೊಂಡು ಮುಳುಗುವವನು ಹುಲ್ಲುಕಡ್ಡೆ ಆಸರೆ ಅಂದ್ಕೊಂಡ್ರೆ ಹುಲ್ಲುಕಡ್ಡಿಯೂ ಮುಳುಗಿ ಹೋಗುತ್ತೆ, ಆ ವ್ಯಕ್ತಿಯೂ ಮುಳುಗಿ ಹೋಗ್ತಾರೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ಬೇಕಿಲ್ಲ. ಇನ್ನೊಂದು ಅಪ್ಡೇಟ್ ಕೊಟ್ಬಿಡ್ತೀನಿ. ಈ ಇಂಡಿಯಾ ಅಲಯನ್ಸ್ನವ್ರ ಜೊತೆ ಅಲಯನ್ಸ್ ಆದಮೇಲೆ ಒಂದು ಸುದ್ದಿಯನ್ನು ಹೊರಹಾಕಿದ್ದಾರೆ ರಾಹುಲ್ ಗಾಂಧಿಯವರು. ಏನಂತ, ಇವರ ಭಾರತ್ ಜೋಡೋ ನ್ಯಾಯಯಾತ್ರೆ ಇದೆಯಲ್ಲ, ಫೆಬ್ರವರಿ 26ರಿಂದ 5 ದಿವಸ ಇವರು ಇರಲ್ವಂತೆ. ಮತ್ತೆ ಇವರು ಲಂಡನ್ ಹೋಗ್ತಾ ಇದ್ದಾರಂತೆ, ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಇಲ್ಲಿ ಇವರು ಮತ್ತೆ ಭಾಷಣವನ್ನು ಮಾಡ್ತಾರಂತೆ. ಇವರು ಯಾವಾಗ ನ್ಯಾಯಯಾತ್ರೆಯನ್ನು ಮಾಡ್ತಾರೋ, ಯಾವಾಗ ನಿಲ್ಲಿಸ್ತಾರೋ, ಯಾವಾಗ ವಿದೇಶಕ್ಕೆ ಹೋಗ್ತಾರೋ, ಯಾಕೆ ಹೋಗ್ತಾರೋ ಯಾರಿಗೂ ಗೊತ್ತಾಗಲಾರದಂಥ ಸತ್ಯ ಅದು. ಇಂಥ ವ್ಯಕ್ತಿಯನ್ನು ನಂಬಿಕೊಂಡು ಇವತ್ತು ಇಂಡಿಯಾ ಅಲಯನ್ಸ್ನವರು ಹರ್ಷೋದ್ಗಾರ ಮಾಡ್ತಾ ಇದ್ದಾರೆ ಅಂದರೆ ಅದಕ್ಕಿಂತ ಮೂರ್ಖತನ ಇನ್ಯಾವುದಾದ್ರೂ ಇರಲಿಕ್ಕೆ ಸಾಧ್ಯವಾ? ಇದರ ಕುರಿತಾಗಿ ಇನ್ನಷ್ಟು ಮಾಹಿತಿಯನ್ನು ಮುಂದಿನ ಸಂಚಿಕೆಯಲ್ಲಿ ಕೊಡ್ತೇನೆ. ತುಂಬ ವಿಷಯಗಳಿದೆ ಉತ್ತರ ಪ್ರದೇಶದ ಕುರಿತಾಗಿ ಮತ್ತು ಇವರಿಬ್ಬರ ಅಲಯನ್ಸ್ ಕುರಿತಾಗಿ ತುಂಬ ವಿಷಯಗಳನ್ನು ಮಾತನಾಡಬೇಕು. ಭಾಳ ಸುದೀರ್ಘ ಆಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಕೇವಲ ಅಪ್ಡೇಟ್ಗಾಗಿ ವಿಡಿಯೋ ಮಾಡಿರೋದು. ಮುಂದಿನ ಸಂಚಿಕೆಯಲ್ಲಿ ವಿಸ್ತೃತ ಮಾಹಿತಿಯೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಎಂದಿನಂತೆ ನಮ್ಮ ಜೊತೆ ಇರ್ತೀರಿ ಅಂತ ಪರಿಭಾವಿಸ್ತೇನೆ. ನಮಸ್ಕಾರ.